ಇವರು ಬಾಬಾರವರ ಸೇವಾ ಮಾಡ್ಕೊಂಡು ಕುಂತ ಹೊತ್ನ್ಯಾಗ ಒಬ್ಬಾಕಿ ದನ ಕಾಯಕ್ಕೆ ಹೆಣ್ಮಗಳು ಬರ್ತಾಳೆ. ಆಕಿಗೆ ಇವ್ರ ಸ್ಟೋರಿ ಹೇಳ್ತಾರ ಅವರು. ಇವ ಈಗೇನು ಕಾಲ ಚಿಕ್ಕಾಕತ್ತಾನಲ್ಲ, ಅವನ ಮಗನ ನಾ ಕೊಂದೇನೆ ಅಂತ ತಿಳ್ಕೊಂಡನ ನೋಡು, ಈಗ ಆ ಮಗನ ಮತ್ತೆ ಹೊಳ್ಳಿ ಅವನ ಉಡ್ಯಾಗ ಹಾಕ್ತೀನಿ ಅಂತ ಹೇಳ್ತಾರೆ. ಒಯ್ಯಲ್ಲಿ ಅಂತೇಳಿ ಕರೆದು ಅವನ ಹೆಂಡತಿನ ಕರೆದು ಆಶೀರ್ವಾದ ಮಾಡಿ ತೆಂಗಿನಕಾಯಿ ಕೊಡ್ತಾರೆ. ಅವ್ರಿಗೆ ಯಾವಾಗ ಒಂದು ಗಂಡು ಮಗು ಆಗ್ತೈತಿ, ಮುಂದೊಂದು ಸ್ವಲ್ಪ ದಿವ್ಸಕ್ಕೆ ಅವ್ರು ಬಂದು ಸೇವಾ ಮಾಡ್ತಾರೆ ಅಂಥೇಳಿ. ಅಂದ್ರೆ ಸಪಟ್ನೇಕರ್ ಅನ್ನುವಂಥವ್ರದ್ದು ಒಂದು ಇಲ್ಲಿ ಅನುಭವ ಬರ್ತದೆ. ನಮಗ ದೈವದ ಕೃಪೆ ಇರಬೇಕು. ದೈವದ ಕೃಪೆ ಇದ್ರೆ ಮಾತ್ರ ಮನುಷ್ಯ ಜನ್ಮ ಸಿಗ್ತೈತಿ. ಒಂದನೇದು ನೆನ್ಪಿಟ್ಕೊಳ್ಳಿ. ಆ ಜನ್ಮ ಸಿಕ್ಕೈತೆ ಅಂದ್ರೆ ಎಲ್ಲರನ್ನೂ ಯೂಸ್ ಮಾಡ, ಎಲ್ಲರನ್ನೂ ಮೋಕ್ಷಕ್ಕೆ ಹಂಬಲಿಸೋದಿಲ್ಲ. ಎಲ್ಲರೂ ಐಹಿಕ ಸುಖಭೋಗಗಳಲ್ಲಿ ಇರ್ತಾರೆ. ಯಾರಿಗೆ ದೈವದ ಕೃಪೆ ಇರ್ತೈತಿ ಅವರಷ್ಟೇ ಮೋಕ್ಷಕ್ಕೆ ಹಂಬಲವನ್ನು ಮಾಡ್ತಾರೆ. ಯಾರಿಗೆ ದೈವ ಕೃಪೆ ಇರ್ತೈತಿ ಅವರಷ್ಟೇ ಸತ್ಸಂಗ. ನೀವೇನೇ ಕುಂತಿರಲಿಲ್ಲ, ಎಲ್ಲ ಸತ್ಸಂಗನೇ. ಸತ್ಸಂಗಕ್ಕೆ ನೀವು ಬರ್ಬೇಕಂದ್ರೆ ಸಹಿತ ನಿಮ್ಮ ಮೇಲೆ ದೇವರ ಕೃಪಾ ಐತೆ ಅಂತಲೇ ನೀವು ಬಂದಿರಿ. ಇದನ್ನು ನಾವು ಅರ್ಥ ಮಾಡ್ಬೇಕು. ಬಾಬಾರು ಹೇಳ್ತಾರೆ. ಹತ್ತೊಂಬತ್ತು ನೂರ ಹದಿನೇಳರೊಳಗೆ ಒಂದು ಬಾಂಬೆದಿಂದ ಒಬ್ಬಾಕಿ ಹೆಣ್ಮಗಳು ಬರ್ತಾಳೆ. ಆಕೆ ಡೈರೆಕ್ಟ್ ಬಂದು ಮೊನ್ನೆ ಹೇಳಿದ್ನಲ್ಲ, ಒಬ್ಬ ವ್ಯಾಪಾರಿ ಬಂದು ನನಗೆ ಬ್ರಹ್ಮಜ್ಞಾನ ಕೊಡ್ರಿ. ಆಕೆ ಬಂದು, ಏ ನನಗೆ ಮುಕ್ತಿ ಬೇಕು ಬಾಬಾ, ನನಗೆ ಮುಕ್ತಿ ಆಶೀರ್ವಾದ ಮಾಡ್ರಿ. ಆಕೆ ಬಂದು ಬೈತಾರ, ಸಾಯಕ್ಕೆ ಬಂದೇನೇ ಇಲ್ಲ, ಗೊತ್ತೈತೆ ನಿನ್ನ ಮುಕ್ತಿ ಅಂದ್ರೆ ಏನು, ಮತ್ತೊಮ್ಮೆ ಇಲ್ಲಿ ಹುಟ್ಟು ಆಸೆ ಇಲ್ಲ ನಿನಗೆ, ನಿನ್ನ ಗಂಡ ಕೇಳಿ ಹೇಳ್ತಾನವ. ಆಕೆ ಹೆದರ್ ಬಿಡ್ತಾಳೆ, ಏನಿದೆ ಮತ್ತು ಗಂಡಗೆ ಕೇಳ್ತಾಳ, ಇವ್ರು ಯಾಕೆ ಹಿಂಗಂದ್ರು ಅಂದ್ರೆ, ಇಲ್ಲ ಮುಕ್ತಿ ಅಂದ್ರೆ ಜನನ ಮರಣಗಳ ಸೈಕಲ್ನಿಂದ ತಪ್ಪಿಸ್ಕೊಳ್ಳೋದು ಮುಕ್ತಿ. ನೀವು ಹೋಗಿ ಹೋಗಿ ಅದನ್ನು ಕೇಳ್ತೀವಿ ಒಮ್ಮೆಲೆ. ಅದನ್ನು ಪಡಿಬೇಕಾದ್ರೆ ನಿನ್ನ ಕರ್ಮಗಳು ಚಲೋ ಇರಬೇಕು, ಕರ್ಮ ಝೀರೋ ಆಗ್ಬೇಕು, ಅವಾಗ ನಿನಗೆ ಮುಕ್ತಿ ಸಿಗ್ತದೆ. ನೋಡಿ ಎಷ್ಟು ಕರ್ಮ ಝೀರೋ ಆಗ್ಬೇಕಂದ್ರೆ ಹೆಂಗೆ? ಒಂದು ಕಡೆ ಹಿಂದಿನ ಚಾಪ್ಟರ್ ಒಳಗೆ ನಿಮ್ಗೆ ಹೇಳಿದೆ, ಪಾಪ ಮಾಡಿದವರು ನರಕಕ್ಕೆ ಹೋಗ್ತಾರೆ, ಪುಣ್ಯ ಮಾಡಿದವರು ಸ್ವರ್ಗಕ್ಕೆ ಹೋಗ್ತಾರೆ. ಮತ್ತು ಮೋಕ್ಷ ಯಾರಿಗೆ ಸಿಗ್ತದೆ? ಯಾರ ಕರ್ಮ ಫಲಗಳು ಏನೂ ಇರಂಗಿಲ್ಲ. ಈ ಕಡೆ ಬ್ಯಾಲೆನ್ಸನ್ನು ಝೀರೋ ಇರಬೇಕು, ಪಾಪನೂ ಝೀರೋ ಇರಬೇಕು, ಪುಣ್ಯನೂ ಝೀರೋ ಇರಬೇಕು. ಪುಣ್ಯ ಝೀರೋ ಹೆಂಗಾಗ್ತದೆ? ಯಾವಾಗ ನಾವು ಮಾಡುವ ಕೆಲಸವನ್ನ ದೇವರ ಕೆಲಸ ಅಂತ ಮಾಡ್ತೇವಿ, ದೈವದ ಕೆಲಸ ಅಂತ ಮಾಡ್ತೇವಿ, ಪರಮಾತ್ಮನ ಮೇಲೆ ಭಾರ ಹಾಕಿ ನಾವು ಕೆಲಸ ಮಾಡ್ತೇವಲ್ಲ, ಅದು ನಿಷ್ಕಾಮ ಕರ್ಮ. ಅದಕ್ಕೆ ನಮ್ದು ಸೆಲ್ಫ್ ಇಂಟ್ರೆಸ್ಟ್ ಇರೋದಿಲ್ಲ. ಅದನ್ನು ಮಾಡ್ಕೊಂತ ಹೋದ್ರೆ ನಮ್ಮ ಕರ್ಮ ಫಲಗಳೆಲ್ಲ ಝೀರೋ ಆಗ್ತಾವೆ. ಆವಾಗ ನಾವು ಮೋಕ್ಷಕ್ಕೆ ಸಮೀಪರಾಗ್ತೇವೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ ತಿಳಿಸಿ.
ತರ್ಕಡವರು ಮಿಸಸ್ನ ಒಂದು ಕೇಳ್ತಾರೆ, ಬಾಬಾ ನಾನು ಇನ್ನೂ ಎಷ್ಟು ಕಾಯಬೇಕು, ಇಷ್ಟು ದಿವಸ ಆತು ನಾನು ನಿಮ್ಮ ಹತ್ರ ಬರಾಕತ್ತಿ ಅಂದಾಗ ಅವ್ರು ಹೇಳ್ತಾರೆ, ಇಲ್ಲ ಇನ್ನೂ ನಿನಗೆ ಮೂರು ಜನ್ಮ ಇದ್ದಾವೆ, ಮೂರು ಜನ್ಮ ಆದಮೇಲೆ ನಿನಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ತಾರೆ. ಭಕ್ತಿಯ ಗುರಿ ಏನಿರಬೇಕು ಅಂತಂದ್ರೆ ಮೊದಲ ಗುರುವಿನ ಕಡೆ ಇರಬೇಕು. ಗುರುವಿನೇ ಅವತಾರ, ಗುರುವೇ ದೇವರು ಅಂತ ಹೇಳಿ ನಾವು ಪೂಜೆ ಮಾಡಬೇಕು ಭಕ್ತಿಯಿಂದ. ಆಮೇಲೆ ಭಕ್ತಿ ಅವಾಗ ಇಷ್ಟ ದೇವತೆ ಕಡೆಗೂ ಹೋಗ್ತದೆ. ನಮಗೆಲ್ಲರಿಗೂ ಇಷ್ಟ ದೇವತೆಗಳು ಕೂಡ ಬಾಬಾ ಹೇಳ್ತಾರೆ, ನಿಮಗೆ ಯಾವುದೇ ಇಷ್ಟ ದೇವತೆಗಳು ಇರಲಿ ಅವ್ರನ್ನೇ ಪೂಜೆ ಮಾಡ್ರಿ, ನೀವು ಅವ್ರನ್ನೇನು ಪೂಜೆ ಮಾಡ್ತೀರ ಅದೆಲ್ಲ ಫಲ ನನ್ನ ಹತ್ರನ ಬಂದು ಸೇರ್ತದೆ, ಕೊನೆಗೆ ನನಗೆ ಬರ್ತದೆ ಅದು. ಅದಕ್ಕೆ ಅವ್ರು ಹೇಳ್ತಾರೆ, ನೀವು ಯಾವ ದೇವ್ರ ಮನೆ ದೇವರು ಪೂಜೆ ಮಾಡ್ತಿರ್ತಾರೆ ಬಿಡಬೇಡ್ರಿ ಅಂತ ಹೇಳ್ತಾರೆ. ಇದು ಒಂದು ಕಾರಣ ಬಾಬಾ ಯಾಕೆಷ್ಟು ಅವರ ತತ್ವಗಳಿಗೆ ಜನ ಅಂಟ್ಕೋತಾರಂತಂದ್ರೆ, ಬಾಬಾ ಎಂದೂ ನಿಮ್ಮ ಮನೆ ದೇವ್ರು ಬಿಟ್ಟು ನಾನು ಎಂದು ಬರ್ರಿ, ನೀವು ಜಾತಿ ಬಿಡ್ರಿ ಅಂತ ಎಂದೂ ಹೇಳಲಿಲ್ಲ. ಇದು ಒಂದು ಕಾರಣ. ಮತ್ತು ಭಕ್ತಿಯ ಗುರಿ ಇನ್ನೊಂದು ಏನಂತಂದ್ರೆ, ಯಾವಾಗ ನೀವು ಸಗುಣ ರೂಪದೊಳಗೆ ಪರಮಾತ್ಮನ ನೀವು ನೋಡ್ಕೊಂತ ಹೋಗ್ತೀರಿ, ಅವಾಗ ನಿಮಗೆ ನಿರ್ಗುಣ ಗುಣವನ್ನು ಪೂಜೆ ಮಾಡುವಂಥ ಶಕ್ತಿ ನಿಮಗೆ ಬರ್ತೈತಿ ಅಂತ ಹೇಳ್ತಾರೆ. ಬಾಬಾರವರು ಹನ್ನೊಂದು ವಚನಗಳನ್ನು ಕೊಟ್ಟರು. ಏನು ವಚನಗಳು? ಯಾರು ಶಿರಡಿಗೆ ಬರುವರೋ ಅವರ ಕಷ್ಟಗಳು ಮತ್ತು ಆಪತ್ತುಗಳು ದೂರ ಆಗ್ತವೆ. ಇದು ಫಸ್ಟ್ ಪ್ರಾಮಿಸ್. ನೀವು ಬರೀ ಶಿರಡಿಗೆ ಬಂದ್ರೆ ಸಾಕು, ಮತ್ತೆ ಶಿರಡಿಗೆ ಎಲ್ಲರೂ ಹೋಗೋಕ್ಕಾಗ್ತದೇನು? ಒಂದು ನೂರ ನಲ್ವತ್ತು ಕೋಟಿ ಪಾಪ್ಯುಲೇಷನ್ ನಮ್ದು, ಎಲ್ಲರೂ ಹೆಂಗೆ ಹೋಗ್ತೇವೆ? ಯಾರ ಆತ್ಮ ಎಚ್ಚರ ಐತಿ, ಯಾರು ಶುದ್ಧ ಮಾರ್ಗದೊಳಗೆ ನಡೀತಿರ್ತಾರೆ, ಯಾರ ಮತ್ತು ನಡತೆ ಗುಣಧರ್ಮದೊಳಗೆ ಬದಲಾವಣೆಯನ್ನು ತಗೊಂಡು ಬರ್ತಾರೆ, ಸಾಯಿ ಕೃಪೆಗೆ ಶ್ರಮ ಮಾಡ್ತಾರಲ್ಲ, ಅಂಥವ್ರನ್ನಷ್ಟ ಆ ಶಕ್ತಿಯಲ್ಲಿ ಕರೀತದೆ. ಅವ್ರು ಹೇಳ್ತಾರೆ, ಈ ನನ್ನ ದ್ವಾರಕಾಮಾಯಿ ಮೆಟ್ಟಲಿಗಳನ್ನ ಯಾರು ಹತ್ತಾರೆ, ಹತ್ತಿದ ತಕ್ಷಣ ದೀನರು ಮತ್ತು ದರಿದ್ರರು ಸುಖ ಸಂಪತ್ತುಗಳನ್ನು ಪಡಿತಾರೆ. ಅಂದ್ರೆ ನಾವೆಲ್ಲ ಮೊದಲು ಹೋಗೋದು ನಮಗೆ ಅದನ್ನು ಕೊಡು ಇದನ್ನು ಕೊಡು ಅಂಥೇಳಿ ಲೌಕಿಕವಾದಂಥ ಬೇಡಿಕೆಗಳನ್ನು ಇಟ್ಕೊಂಡು ಹೋಗ್ತೇವೆ. ಅವಾಗ ಬಾಬಾ ಏನು ಮಾಡ್ತಾರೆ, ಅದನ್ನ ಈಡೇರಿಸ್ತಾರೆ. ಈಡೇರಿಸಿ ಈಡೇರಿಸಿ ನಿಮಗೆ ಸ್ವೀಟ್ ಬೇಕಂತ ಹೋದತ್ನಾಗ ಬರೀ ಸ್ವೀಟೇ ಕೊಡ್ತಾರೆ. ಸ್ವೀಟ್ ಎಲ್ಲಿ ತನಕ ಅಂದ್ರೆ ನೀವೇ ಸಾಕಂದಿರ್ಬೇಕು, ಅಲ್ಲಿ ತನಕ ಅಂದ್ರೆ ಸ್ವೀಟ್ ಕೊಡ್ತಾರೆ. ಹಾಗೆ ದೀನರ ಮತ್ತು ದರಿದ್ರರು ಸುಖ ಸಂಪತ್ತುಗಳನ್ನು ಪಡಿಬಹುದು. ಅವರು ಒಂದು ಮೂರನೇ ವಚನದೊಳಗೆ ಹೇಳ್ತಾರೆ, ಈ ಪಾರ್ಥಿವ ದೇಹವನ್ನು ತ್ಯಜಿಸಿದ ನಂತರವೂ ನಾನು ಎಂದಿನಂತೆ ಕ್ರಿಯಾಶೀಲ ಸಚೇತನವಾಗಿರುತ್ತೇನೆ ಅಂತ ಹೇಳ್ತಾರೆ. ಅಂದರೆ ನಾನು ನಿರ್ಗುಣ, ನನಗೆ ರೂಪ ಇಲ್ಲ. ಒಂದು ಈ ಉದ್ದೇಶಕ್ಕೆ ನಿರ್ದ ನಿರ್ದಿಷ್ಟ ಉದ್ದೇಶಕ್ಕಾಗಿ ಭಕ್ತರನ್ನ ಸರಿದಾರಕ್ಕೆ ತರಕ್ಕೆ ನಾನು ಸಗುಣ ರೂಪದೊಳಗೆ ಬಂದೇನೆ. ಯಾವಾಗಲೂ ನಾನು ಕ್ರಿಯಾಶೀಲವಾಗಿರ್ತೇನೆ. ನನ್ನ ಸಮಾಧಿಯೇ ಭಕ್ತರ ಅವಶ್ಯಕತೆಗಳನ್ನು ಈಡೇರಿಸಿ ಅನುಗ್ರಹ ಮಾಡ್ತದೆ. ಇದು ಪ್ರಾಮಿಸ್. ನಾವು ಎಷ್ಟು ಮಂದಿ ಪುರಾಣ ಪುಣ್ಯ ಕಥೆಗಳು ಓದ್ತೀವಿ, ಎಲ್ಲಿನೂ ಯಾರೂ ಈ ಥರ ಹೇಳೋದಿಲ್ಲ. ಇದು ಅವತಾರ, ಅವತಾರ ಇದ್ದದಕ್ಕೇ ಈ ಥರ ಹೇಳ್ಯಾರ ಅವರು.
ನನ್ನ ಸಮಾಧಿಯೇ ಭಕ್ತರ ಅವಶ್ಯಕತೆಗಳನ್ನು ಈಡೇರಿಸಿ ಅನುಗ್ರಹಿಸುವುದು. ನಾನು ನನ್ನ ಸಮಾಧಿಯಿಂದಲೇ ಕಾರ್ಯಶೀಲರಾಗಿ ಸಚೈತನವಾಗಿರುತ್ತೇನೆ. ಅಂದ್ರೆ ನಾವು ಏನು ಕೇಳ್ತೇವಿ ಅದನ್ನು ಬಾಬಾ ಈಡೇರಿಸಿ ನಮ್ಮನ್ನು ಸಂಸಾರದಿಂದ ಆಧ್ಯಾತ್ಮದ ಕಡೆಗೆ ಒಯ್ತಾನೆ. ಮತ್ತು ಈ ಪ್ರಪಂಚದೊಳಗೆ ನನ್ನ ಶಕ್ತಿ ಇದೆ, ಈ ಎಲ್ಲ ಪ್ರಪಂಚ ನನ್ನ ಶಕ್ತಿಯಿಂದ ತುಂಬೈತೆ ಅಂತ ಹೇಳಿ ಅದಕ್ಕೆ ಹೇಳಕ್ಕೆ ಏನು ಹೇಳ್ತಾರೆ, ನನ್ನ ಸಮಾಧಿಯಿಂದಲೇ ನಾನು ಕಾರ್ಯಶೀಲನಾಗಿ ಸಚೈತನ್ಯನಾಗಿದ್ದೇನೆ ಅಂತ ಹೇಳ್ತಾರೆ. ಒಬ್ಬ ಭಕ್ತ ಬಾಬಾರವರ ಸಮಾಧಿಗೆ ಬಂದು ಹಿಂಗೆ ನಮಸ್ಕಾರ ಮಾಡಿ ಉದ್ದಕ್ಕೆ ನಮಸ್ಕಾರ ಮಾಡ್ತಾನೆ. ಅವಂಗ ಆ ಸಮಾಧಿಯೊಳಗೆ ಬಾಬಾ ಕುಂತಿದ್ದು ಕಾಣ್ತೈತಿ. ಜೋಳಿಗೆ ಹಾಕ್ಕೊಂಡು ಬಾಬಾ ಕುಂತಿರ್ತಾರ. ಇವ ನೋಡಿ ಕೇಳ್ತಾನ ಅವ್ರಿಗೆ, ಬಾಬಾ ಆ ಜೋಳಿಗೆ ಒಳಗೆ ಏನದಾವ ಅಂತ. ನೀವೆಲ್ಲರೂ ನನ್ನ ಚರಿತ್ರೆ ಓದ್ತೀರ, ನಿಮ್ಮೆಲ್ಲರ ಚರಿತ್ರೆ ಡೈರಿ ನನ್ಗೆ ಇದ್ರಾಗ ಜೋಳಿಗೆಯಾಗ ಅದಾವ. ನೀವು ಯಾವಾಗ ಏನೇನು ಮಾಡ್ತೀರಿ ಏನು ಅನ್ನೋದೆಲ್ಲ ಎಂಟ್ರಿ ಅದ್ರೊಳಗೆ ಐತಿ. ಯಾವಾಗ ಯಾವಾಗ ನೀವು ಇಲ್ಲಿ ಬಂದು ನನ್ನ ಭೇಟಿ ಆಗ್ತಾರ ತೆಗೆದು ನೋಡ್ತಿರ್ತೀನಿ ನಾನು ಅಂತ ಹೇಳಿ. ಎಷ್ಟು ಚಂದ ಉದಾಹರಣೆ ಕೊಟ್ಟಾರ ನೋಡ್ರಿ. ನಾನು ಎಂದಿಗೂ ಕ್ರಿಯಾಶೀಲನಾಗಿದ್ದೇನೆ ಅಂತ ಹೇಳಕ್ಕೆ ಇದೊಂದು ಮಾತು ಬರ್ತದೆ. ನನ್ನ ಪಾರ್ಥಿವ ಶರೀರದ ಅವಶೇಷಗಳು ಸಮಾಧಿಯಿಂದಲೇ ನಿಮ್ಮ ಜೊತೆಗೆ ಮಾತಾಡ್ತವೆ. ನಾನು ಭಕ್ತರ ಸೇವಕ, ಭಕ್ತ ಪರಾಧೀನಾಯ ನಮಃ ನಿಮ್ಮ ನಾಮಾವಳಿ ಒಳಗೆ ಬರ್ತೈತೆ. ನನ್ನಲ್ಲಿ ಶರಣಾಗಿ ನೀವು ರಕ್ಷಣೆಯನ್ನು ಬಯಸಿದ್ರೆ ಯಾರು ನನ್ನ ಹತ್ರ ಬರ್ತೀರಿ ಅವರಿಗೆ ನಾನು ಮಾರ್ಗದರ್ಶನ ಯಾವಾಗಲೂ ಮಾಡ್ತೇನೆ. ಅಂದರೆ ನಮಗೆ ಅರ್ಪಣೆ ಭಾವ ಇರಬೇಕು. ಅರ್ಪಣೆ ಭಾವ ಇದ್ರೆ ನಾವಾಗ ಇಂಥವೆಲ್ಲ ಅನುಭವಗಳು ಬರ್ತಾವೆ. ನಾವು ಏನು ಕೇಳ್ತೀವಿ ಅದು ಆಗ್ತಾವು. ಯಾಕೆ ಆಗ್ತಾವ ಅಂದ್ರೆ we are dedicated to him, we are following his ideals. ಅವರ ತತ್ವಗಳನ್ನು ನಾವು ಯಾವಾಗ ಫಾಲೋ ಮಾಡೋಕ್ಕೆ ಮಾಡ್ತೀವಿ ಅವಾಗ ನಾವು ಬಾಬಾರಿಗೆ ಪ್ರಿಯರಾಗ್ತೇವೆ, ನಾಮಸ್ಮರಣೆಯಿಂದನೂ ಪ್ರಿಯರಾಗ್ತೇವೆ. ಜಾಸ್ತಿ ನಮಗೆ ಅನುಕೂಲ ಆಗ್ಬೇಕಂದ್ರೆ ಅವರ ತತ್ವಗಳನ್ನು ಫಾಲೋ ಮಾಡೋದು. ಹಾಗೆ ನೀವು ನನ್ನನ್ನು ಧ್ಯಾನಿಸಿದರೆ ನಾನು ನಿಮ್ಮನ್ನು ಅನುಗ್ರಹಿಸುವೆ. ಕ್ಯಾಪ್ಟನ್ ದಾರುವಾಲನ್ ಸ್ಟೋರಿ ಹೇಳಿದೆ ನಿಮಗೆ. ಎಲ್ಲೋ ಹಡಗು ಮುಣುಗ್ತಿರ್ತೈತಿ, ಧ್ಯಾನ ಮಾಡ್ತಾನ, ಅವನು ಪಾರ್ ಮಾಡ್ತಾರೆ. ಅದಕ್ಕೆ ಹೇಳ್ತಾರ ಅವರು, ನೀವು ನನ್ನನ್ನು ಧ್ಯಾನಿಸಿದರೆ ನಾನು ನಿಮ್ಮನ್ನು ಅನುಗ್ರಹಿಸುವೆ. ನಿಮ್ಮ ಸಂಕಷ್ಟಗಳನ್ನು ನನ್ನ ಮೇಲೆ ಹೊರಿಸಿದಲ್ಲಿ ಖಂಡಿತವಾಗಿಯೂ ಅವುಗಳನ್ನೆಲ್ಲ ನಾನು ಭರಿಸುವೆ. ನೀವು ನನ್ನ ಮೇಲೆ ಜವಾಬ್ದಾರಿ ಹಾಕ್ಬೇಕು. ಪರಮಾತ್ಮ ಯಾವಾಗ ನಾವು ನಮ್ಮ ಕಡೆ ಹ್ಞೂ ಅಂತಾನ ನೋಡ್ತಾನಂತಂದ್ರೆ ನಾವು ಜವಾಬ್ದಾರಿ ಮೊದಲು ಕೊಡ್ಬೇಕು ಅವನಿಗೆ. ಅದಕ್ಕೆ ಮೊನ್ನೆ ಪಂಡಿತರೊಂದು ಭಾಳ ಚಂದ ಪ್ರಸಂಗ ಮಹಾಭಾರತದೊಳಗೆ ದ್ರೌಪದಿಯ ವಸ್ತ್ರಾಪಹರಣ ಮಾಡ್ಬೇಕಾದ್ರೆ ದ್ರೌಪದಿಗೆ ಇನ್ಸಲ್ಟ್ ಆಗ್ತದೆ, ಏನಿದು ನನ್ನ ಹಿಂಗೆ ಮಾಡ್ತಾ ಇದ್ದಾರಲ್ಲ ಅಂತ. ಅವಾಗ ಅಯ್ಯೋ ಕೃಷ್ಣ ನನ್ನ ಕಾಪಾಡು. ಕೃಷ್ಣಗ ಒಂದ್ಸರ್ತಿ ಗಾಯ ಆದ ಹೊತ್ನ್ಯಾಗ ಬೆರಡಿಗೆ ದ್ರೌಪದಿ ಎಲ್ಲರೂ ನೋಡ್ಕೊಂಡು ನಿಂತಿರ್ತಾರ, ಬಡ ಬಡ ತನ್ನ ಸೀರೆ ಚುಂಗ್ ಹರಿದು ಅವನಿಗೆ ಬಟ್ಟಿಗೆ ಕಟ್ಟಿ ರಕ್ಷಣೆ ಮಾಡಿರ್ತಾಳ. ಆ ಋಣ ಅವನ ಮೇಲೆ ಇರ್ತೈತಿ, ಏ ನಿನಗೆ ಕಾಪಾಡ್ತೇನೆ ನಾನು ಅಂತ ಹೇಳಿರ್ತಾನ. ಇದು ಒಂದು ಕಡೆಗೆ.
ಕೃಷ್ಣ ಪ್ರೇಯರ್ ಮಾಡ್ತಾಳೆ, ಅಯ್ಯೋ ಕೃಷ್ಣ ನನಗೆ ಹಿಂಗೆ ಮಾಡ್ತಾ ಇದ್ದಾರೆ ಅನ್ಯಾಯ, ಬಾ ನೀನು. ಅವಾಗ ಅವ ಬಗಡಿ ಆಟ ಆಡ್ತಿರ್ತಾನಲ್ಲಿ, ತಡಿ ತಡಿ ನನ್ನ ಕರೆಯಾಕತ್ತಾಳೆ ಹೋಗ್ತೇನಂತ ಅನ್ನೋ ಟೈಮ್ನಾಗ ಈಕಿ, ಏ ಭೀಷ್ಮ ಇಲ್ಲೇ ಕುಂತೀರಿ, ಇಷ್ಟೆಲ್ಲ ದೊಡ್ಡ ದೊಡ್ಡ ಮಂದಿ ಇದ್ರಿ ನೀವು, ಏ ಧೃತರಾಷ್ಟ್ರ ಇಷ್ಟೆಲ್ಲ ನೀವು ಅದಿರಿ, ನಿಮ್ಮ ಮುಂದೆ ಹಿಂಗೆ ಮಾಡಾಕತ್ತಾರಲ್ಲ, ನೀವು ಏನಾರು ಹೇಳಕ್ ಬರಂಗಿಲ್ಲ ಬುದ್ಧಿಯವರಿಗೆ ಅನ್ನೋದು. ಅವ ಮತ್ತೆ ಅವ ತನ್ನ ಕಾಯಕ ಮಾಡ್ತಿರ್ತಾನ, ಅಯ್ಯೋ ಕೃಷ್ಣ ಕಾಪಾಡು ಅಂತ. ಅವ ಮತ್ತೆ ಕೃಷ್ಣ ಬರ್ಬೇಕು ಅನ್ನೋದ್ರೊಳಗನ ಏಯ್ ಆಕಿಗೆ ಅರ್ಜುನ ಇವರಿಗೆಲ್ಲ ಬೈದಿರ್ತಾನೆ, ನಿಮ್ಗೇನು ಗೊತ್ತಾಗಲ್ಲ ನಾನು ಈ ಥರ ಸ್ಥಿತಿಗೆ ತಂದಿಟ್ಟೆ. ಅವ ಕೃಷ್ಣ ಏ ತಡಿ ತಡಿ ಮತ್ತೆ ಅರ್ಜುನನ್ ಕರೆಯಾಕತ್ತಾಳ, ನಾ ಯಾಕೆ ಹೋಗ್ಲಿ, ಮತ್ತೆ ತಡೆ ಮಾಡ್ತಾನೆ, ಹಿಂಗೆ ತಡೆ ಮಾಡ್ತಾನೆ ತಡೆ ಮಾಡಿ ಕಡೇಕಕ್ಕೆ ಹೇಳ್ದಾಳ, ಅಯ್ಯೋ ನನ್ನ ಹೃದಯಾಂತರಾಳದಲ್ಲಿರುವ ಕೃಷ್ಣ ಎಲ್ಲಿದ್ದೀಯಾ ಬೇಗ ಬಾ ಅಂತ ಹೋದ್ರ ಕೂಡಲೇ ಇಮ್ಮಿಡಿಯೇಟ್ಲಿ ಏ ತಡಿ ತಡಿ ನನ್ನ ಕರೆಯಾಕತ್ತಾಳಕ್ಕೆ ಬಂದು ತಥಾಸ್ತು ಅಂದ. ಅವಾಗ ಅಕ್ಷಯ ಇದು ಅಕ್ಷಯ ರೂಪದೊಳಗೆ ಸೀರೆ ಹೆಂಗೆ ಹೇಳ್ತಾನೆ ಹಂಗೆ ಬೆಳ್ಕೊಂತ ಹೋಗ್ತತಿ, ಅದು ಆಗೋದಿಲ್ಲ, ದುಶ್ಯಾಸನ ಮಾಡುವಂಥ ಕೆಲಸಕ್ಕೆ ಆಗೋದಿಲ್ಲ ಅನ್ನುವಂಥದ್ದೊಂದು ಮಾತು ಬರ್ತದೆ. ಆವಾಗ ಕೃಷ್ಣಗ ಕೇಳ್ತಾಳಂತಕ್ಕೆ, ಕೃಷ್ಣ ನಾನು ಇಷ್ಟು ತನಕ ನೀನು ಒದರಾಕತ್ತೀನಿ, ನೀನು ಯಾಕೆ ಬರಲಿಲ್ಲ? ಅವಾಗ ಹೇಳ್ತಾನೆ, ನೀ ಎಲ್ಲಿ ನನ್ನ ಪೂರ್ಣ ಮನಸ್ಸಿನಿಂದ ಕರೆದಿ, ಒಮ್ಮೆ ನನ್ನ ಹೆಸರು ಹೇಳ್ತಿದ್ದೆ, ಒಮ್ಮೆ ಭೀಷ್ಮನ ಹೆಸರು ಹೇಳ್ತಿದ್ದೆ, ಒಮ್ಮೆ ನನ್ನ ಹೆಸರು ಹೇಳ್ತಿದ್ದೆ, ಒಮ್ಮೆ ಅರ್ಜುನನ ಹೆಸರು ಹೇಳ್ತಿದ್ದೆ, ನಾ ಹೆಂಗೆ ಬರಲಿ? ಯಾವಾಗ ನೀನು ಸಂಪೂರ್ಣ ಮನಸ್ಸಾರೆ ನನ್ನ ಕರೆದೆಯೋ ಆವಾಗ ನನಗೆ ತಡೆಯೋಕ್ಕಾಗಲಿಲ್ಲ, ನಾನು ಬಂದೆ. ಹಾಗೆ ಬಾಬಾ ಹೇಳ್ತಾರೆ, ನಿಮ್ಮ ಕ ಸಂಕಷ್ಟಗಳನ್ನು ನನ್ನ ಮೇಲೆ ಹೊರಿಸಿದಲ್ಲಿ ಖಂಡಿತವಾಗಿಯೂ ನಾನು ಭರಿಸ್ತೇನೆ, ಅದನ್ನು ನಾನು ಮಾಡ್ತೇನೆ. ಇದು ಒಂದು ಹೊಂದಾಣಿಕೆ. ನೀವು ನನ್ನ ಸಲಹೆ ಮತ್ತು ಸಹಾಯಗಳನ್ನು ಬಯಸಿದಲ್ಲಿ ಕ್ಷಿಪ್ರದಲ್ಲಿಯೇ ನಿಮಗೆ ನಾನು ನೀಡುವೆ. ನನ್ನ ಭಕ್ತರ ಮನೆಯಲ್ಲಿ ಸುಖ ಸಂಪತ್ತಿನ ಅಭಾವವೇ ಇರದು. ನಾವು ಶ್ರದ್ಧೆ ತಾಳ್ಮೆಯಿಂದ ಸರಳವಾದಂಥ ಕೆಲಸವನ್ನು ಮಾಡ್ತಾ ಹೋದರೆ ಯಾವಾಗಲೂ ಬಾಬಾ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನನ್ನ ಭಕ್ತರ ಮನ ಮನೆಯಲ್ಲಿ ಸುಖ ಸಂಪತ್ತಿಗೆ ಏನೂ ಕೊರತೆ ಇರೋದಿಲ್ಲ. ಬಾಬಾರವರ ತತ್ವಗಳು ಏನು ಹೇಳಿದ್ರು ಅಂತಂದ್ರೆ, ಬಾಬಾರು ಯಾವಾಗ ಹೇಳ್ತಾರೆ, ಯಾವಾಗಲೂ ಸತ್ಯವಾಗಿರು, ಸತ್ಯವೇ ದೇವರು. ಸತ್ಯವಂದ್ರೆ ಏನು ಅಂದ್ರೆ ನಾವು ಇಲ್ಲದನ್ನು ಹೇಳಬಾರ್ದು, ಯಾವುದು ಸತ್ಯ ಐತೆ ಅದು ಹೇಳಬೇಕು, ಅದು ಒಂದನೇದು. ಎರಡನೇದು, ನಮ್ಮ ಮಾತಿನಲ್ಲಿ ಸತ್ಯವೇ ಇರಬೇಕು. ಮತ್ತು ಯಾರಿಗೆ ನಾವು ಕೊಟ್ಟ ವಚನ ಇರ್ತೈತಿ ಅದನ್ನು ಮರಿಬಾರ್ದು, ಇದು ಸತ್ಯ. ಇವೆಲ್ಲ ಪರಿಪಾಲನೆ ಮಾಡಿದ್ರೆ ನಾವು ಸತ್ಯ ಪರಿಪಾಲನೆ ಮಾಡಿದ ಹಾಗೆ ಆಗ್ತದೆ. ಧರ್ಮ ನ್ಯಾಯ ಮಾರ್ಗದೊಳಗೆ ನಡಿಬೇಕು ಮತ್ತು ವೈರಾಗ್ಯದಿಂದ ಇರಬೇಕು. ವೈರಾಗ್ಯ ಅಂದ್ರೆ ಹೆಂಗಂದ್ರೆ, ಒಂದ್ಸತಿ ದೀಕ್ಷಿತವರು ಒಂದು ಟ್ರಂಕ್ ತುಂಬ ಬೆಳ್ಳಿ ನಾಣ್ಯಗಳನ್ನು ತಗೊಂಡು ಬಂದು ಬಾಬಾ ಇವನ್ ತಗೋರಿ ಅಂತ.
ಅವಾಗ ಬಾಬಾರವರು ಇವ್ರ ವೈರಾಗ್ಯ ಎಷ್ಟೈತಿ ಟೆಸ್ಟ್ ಮಾಡಕ್ಕೆ, ಹೌದನ್ನ ತಂದೆಯನ್ನು ಬಾಯಿಲ್ಲ ಅಂತೇಳಿ ಕುಂದರ್ಸಿ, ಏ ನೀ ಬಾ ನೀ ಬಾ ತಗೋ ಇಲ್ಲಿ, ನೀವೊಂದಿಷ್ಟು ನೀವೊಂದಿಷ್ಟು ಅಷ್ಟ್ರಿಗೂ ಬೆಳ್ಳಿ ನಾಣ್ಯಗಳನ್ನು ಹಂಚಿಬಿಡ್ತಾರೆ. ಹಂಚ್ಬೇಕಾದ್ರೆ ಬಾಬಾ ಇವ್ರ ಮುಖ ನೋಡ್ತಿರ್ತಾರಂತ, ಇವ್ರು ಹೆಂಗೈತಿ ರಿಯಾಕ್ಷನ್, ದೀಕ್ಷಿತರಿಗೆ ಖರೆ ವೈರಾಗ್ಯ ಐತೋ ಇಲ್ಲ ಅನ್ನೋದನ್ನ ಟೆಸ್ಟ್ ಮಾಡ್ತಿರ್ತಾರೆ. ಹಾಗೆ ನಾವು ವೈರಾಗ್ಯದಿಂದ ಇರಬೇಕು, ಪ್ರೇಮವನ್ನು ಪಾಲನೆ ಮಾಡಬೇಕು. ಎಂಥ ಪ್ರೇಮ ಬಾಬಾರವ್ರದ್ದು ಅಂತಂದ್ರೆ, ಹಸಿದು ಬಂದವರಿಗೆ ಊಟ ಹಾಕ್ರಿ ಅಂತ ಹೇಳ್ತಿದ್ರು. ಯಾರಾದರೂ ರೋಗಿಗಳು ಇದ್ದರೆ ನೀವು ಅವ್ರಿಗೆ ಹೆಲ್ಪ್ ಮಾಡಿ. ಭೀಮಾಜಿ ಪಾಟೀಲ್ ಅವ್ರಿಗೆ ಹೇಳ್ತಾಳೆ, ಒಬ್ಬ ಹೆಣ್ಮಗಳಿಗೆ ಕುಷ್ಠರೋಗ ಆಗ್ಬರ್ತೈತೆ, ಏ ಈಕೆ ನನ್ನ ಸಹೋದರಿ, ಆಕೆ ನಿಮ್ಮ ಮನ್ಯಾಗ ಇಟ್ಕೊಂಡು ಕಾಳಜಿ ಮಾಡೋ, ಏನು ಬಾಬಾ ಇಷ್ಟೆಲ್ಲ ಅದ ಆಕೆಗೆ ನಾನು ಹೆಂಗೆ ಇಟ್ಕೊಳ್ಳಿಲ್ಲ, ನಿನಗೇನೂ ಆಗಂಗಿಲ್ಲ, ನೀ ಮಾಡು. ಆಕಿ ಒಂದು ತಿಂಗಳು ಆಕಿನ ಇಟ್ಕೊಂಡು ಕಾಳಜಿ ಮಾಡ್ತಾಳೆ, ಮುಂದೆ ಆ ಹೆಣ್ಮಗಳು ತೀರ್ಕೊಂತಾಳ. ಅಂದ್ರೆ ಬಾಬಾರವರು ಹೇಗೆ ಪ್ರೇಮವನ್ನು ವ್ಯಕ್ತಪಡಿಸ್ತಿದ್ರು. ಅಹಿಂಸೆ, ಏನನ್ನು ನೀವು ಹೊಡಿಬೇಡ್ರಿ. ಒಂದು ಸತಿ ಶಿರಡಿಯೊಳಗೆ ಒಂದು ನಾಯಿ ಹುಚ್ಚಿರ್ತೈತೆ ಅಂತೇಳಿ ಹೊಡ್ಯಾಕೆ ಬರ್ತಾರೆ, ಅದು ಬಾಬಾರ ಕಾಲು ಕಾಲೊಳಗೆ ಬಂದು ಇಲ್ಲೇ ಅಡಿಕೊಂತೈತೆ. ಬಾಬಾ ಹೇಳ್ತಾರೆ, ಯಾರು ಅದನ್ನು ಮುಟ್ತಕ್ಕದಲ್ಲ, ಹೊಡಿಬೇಡ್ರಿ ಹೋಗ್ರಿ ಅಂತ. ಇಲ್ಲ, ಅದ್ರ ತಾಯಿಗೆ ರೇಬಿಸ್ ಬಂದೈತಿ, ಇದು ರೇಬಿಸ್ ಬಂದೈತಿ ಮತ್ತು ಇದಕ್ಕೂ ಬಂದಿರ್ಬೋದು, ಏನಾಗೋದಿಲ್ಲ, ಸುಮ್ಮನೆ ಹೋಗ್ರಿ ನೀವು ಅಂದ್ರೆ ಒಂದು ನಾಯಿಯನ್ನು ಕೂಡ ಅವರು ಕಾಪಾಡ್ತಾರೆ. ಅಹಿಂಸೆ. ಮತ್ತು ಮಾಳಸಾಪತಿ ಕೂಡ ನಾಯಿಗೆ ಹೊಡೆದಾಗ ಹೇಗೆ ಅದನ್ನು ತಮ್ಮ ಭಾರ ಮೇಲೆ ಬೆನ್ನ ಮೇಲೆ ಭಾರ ಬಿದ್ದು ತೋರಿಸ್ಕೊಂಡ್ರು ಅನ್ನುವಂಥದ್ರ ಮೂಲಕ ಅಹಿಂಸೆಯನ್ನು ಪ್ರತಿಪಾದಿಸಿದರು. ಸತ್ಸಂಗದೊಳಗಿರ್ರಿ ಅಂತ ಹೇಳಿದರು. ಕ್ರೋಧ, ಕ್ರೋಧವನ್ನು ನೀವು ತ್ಯಜಿಸ್ರಿ ಅನ್ನುವಂಥ ಮಾತನ್ನು ಹೇಳ್ತಿದ್ರು. ಸಮಚಿತ್ತವಾಗಿರ್ರಿ, ಸುಖ ಇರಲಿ ದುಃಖ ಇರಲಿ, ನೀವು ಏನೂನು ನಿಮ್ಮ ಭಾವನೆಗಳನ್ನ ಕಳ್ಕೊಬೇಡ್ರಿ, ಬ್ಯಾಲೆನ್ಸ್ ಕಳ್ಕೊಬೇಡ್ರಿ. ಒಂದ್ಸರ್ತಿ ಚಾಂದೋರ್ಕರ್ ಅವ್ರನ್ನ ಇಷ್ಟೆಲ್ಲ ನಡ್ಕೊತೀನಿ ಏನಾಗ್ತಿದೆ ಅಂತ ಒಮ್ಮೆ ಬಂದು ಕುಂತಿರ್ತಾರೆ. ಅವ್ರಿಗೆ ಏನಾಗ್ತದೆ ಅಂದ್ರೆ, ಮೊನ್ನೆ ನೀವು ಕೇಳಿದ್ರಿ, ಅವ್ರ ಮಗಳು ಮೈನಾ ತಾಯಿ ಡೆಲಿವರಿ ಆಗ್ಬೇಕಾದ್ರೆ ಅಂಗಾರ ಕಳಿಸಿ ಅದನ್ನ ಡೆಲಿವರಿ ಆಕಿ ಹದಿನೇಳು ವರ್ಷದ ಹೆಣ್ಮಗಳು. ಮುಂದೆ ಸ್ವಲ್ಪ ದಿವ್ಸಕ್ಕನ ಆಕಿ ಗಂಡ ಸಾಯ್ತಾನ, ಅಂದ್ರೆ ಚಾಂದೋರ್ಕರ್ ಅಳಿಯ ಸಾಯ್ತಾನ. ಆ ಮಗು ಏನು ಹುಟ್ಟಿರ್ತೈತಲ್ಲ ಅದನ್ನೂ ಸಾಯ್ತೈತಿ. ಅವಾಗ ಸುಮ್ಮನೆ ಬಂದು ಬಾಬಾನ ಮುಂದೆ ಇವರು ಮಾರಿ ಸೊಪ್ಪು ಹಾಕೊಂಡು ಕುಂತಿರ್ತಾರೆ. ಬಾಬಾ ಹೇಳ್ತಾರೆ ಅವ್ರಿಗೆ, ನಾನಾ ನೀನು ನಿಮ್ಮ ಹಳೆಯನ್ ಸಲುವಾಗಿ ಮೊಮ್ಮಗಳ ಸಲುವಾಗಿ ಬಂದಿದ್ರೆ ಇಲ್ಲಿ ಬರಕ್ಕೆ ಹೋಗ್ಬೇಡ ಅಂತ. ಅವೆಲ್ಲ ಅವ್ರವ್ರ ಫ ಕರ್ಮಫಲ, ಅವ್ರಂಗೆ ಆಗ್ತೈತಿ, ನಾನು ಅದನ್ನ ಕೈ ಹಾಕಕ್ಕೆ ಬರಂಗಿಲ್ಲ. ಇನ್ನೊಂದು ಸರ್ತಿ ಹಿಂಗೆ ಅಪ್ಪಾಜಿ ಪಾಟೀಲ್ ಅಂತ ಒಬ್ರು ಇರ್ತಾರೆ, ಆ ಅಲ್ಲಿಯ ವಿಲೇಜ್ ಅಕೌಂಟೆಂಟ್ ಅವ. ಅವನು ಸಾಯ್ಬೇಕಾದ್ರೂ ಸಹಿತ ಅವನ ಹೆಂಡತಿ ಬಂದು ಕೇಳ್ತಾಳ ಬಾಬಾರಿಗೆ, ಇಲ್ಲ ನೀವು ಅಂಗಾರ ಕೊಡ್ರಿ ನನ್ನ ಗಂಡ ಸಾಯಕತ್ತಾನಂತ. ಅವನು ದೇಹದ ದೇಹ ಅಂದ್ರೆ ಹೆಂಗಮ್ಮ, ಸಾಯ ಸಾಯೋದಂದ್ರೆ ಏನು, ಬಟ್ಟೆ ಬದಲು ಮಾಡ್ದಂಗೆ. ಅವ ಮುಂದಿನ ಜನ್ಮಕ್ಕೆ ಹೊಂಟಾನ, ಆ ಜನ್ಮದೊಳಗೆ ಭಾಳ ಚಲೋ ಐತಿ. ಈಗ ನಾನು ನಿನಗೆ ಅಂಗಾರ ಕೊಟ್ಟು ಅವನು ಉಳಿಸಿದ್ರೆ ಮತ್ತೆ ಅವನ ಮುಂದಿನ ಜನ್ಮ ಹದಗೆಡ್ತೈತಿ, ಅದಕ್ಕೆ ನಾನು ಕೈ ಹಾಕೋದಿಲ್ಲ, ಅವನಿಗಾಗಲಿ ಬಟ್ಟೆ ಬದಲು ಮಾಡಕತ್ತಾನ, ನೀ ಮನೆಗೆ ಹೋಗಿ ಅಂಗಾರ ಕೊಡಂಗಿಲ್ಲ ಅಂತ ಹೇಳಿ ಕಳಿಸ್ತಾನೆ.
ಒಂದು ಇದೇ ಥರ ಒಂದು ಸಣ್ಣ ಮಗು ಹಾವು ಕಡ್ದು ಬಂದು ಸಾಯ್ತಾರೆ. ಸತ್ತು ಹೊತ್ನಾಗ ಅವ್ರ ತಾಯಿ ಬಂದು ಇವ್ರ ಮುಂದೆ ಬಾಡಿ ಇಟ್ಟು ಅಳ್ತಾಳ, ಎಲ್ಲ ನೀವು ಇಷ್ಟೆಲ್ಲ ಪವಾಡ ಮಾಡ್ತೀರಿ ಮತ್ತು ನನ್ನ ಮಗನ ಬದುಕಿಸ್ರಿ ಅಂತ ಹೇಳ. ಸುಮ್ಮನೆ ಇರ್ತಾರೆ ಬಾಬಾ, ಏನೂ ಅನ್ನಂಗಿಲ್ಲ. ಅವಾಗ ಇವರೆಲ್ಲ ದೀಕ್ಷಿತರು ಚಾಂದರ್ಕರ್ ಹೇಳ್ತಾರೆ, ಬಾಬಾ ಇಷ್ಟೆಲ್ಲ ಅಳ್ತಾಳಕ್ಕೆ ನೀವು ಹುಟ್ಟಿಸ್ರಿ ಅವಂಗೆ, ನೀವು ಆಶೀರ್ವಾದ ಮಾಡಿದ್ರೆ ಯಾಕೆ ಹುಟ್ಟೋದಿಲ್ಲ? ಏ ನಿಮ್ಗೆ ಏನು ಗೊತ್ತೈತಿ, ಆ ಹುಡುಗ ಆಗಲೇ ಸಪ್ತ ಸಮುದ್ರಗಳನ್ನು ದಾಟಿ ಮುಂದೆ ಹೋಗಿ ಹೊಸ ಜೀವವನ್ನು ಪಡೆದಾನ. ಅಲ್ಲಿ ಅವನಿಗೆ ಚಲೋ ಆಗೋದೈತಿ, ಅದನ್ನ ನಾನು ತಡಿಬೇಕಾಗ್ತೈತಿ. ಈಗ ನಾನು ಮತ್ತೆ ಹೊಳ್ಳಿ ಅವ್ನಿಗೆ ಜೀವ ಕೊಟ್ಟೆ ಅಂದ್ರೆ ಆ ಜೀವನ ಹೊಳ್ಳಿ ಬರ್ತೈತೆ. ಅದಕ್ಕೆ ಅದನ್ನು ಮಾಡಬಾರ್ದು. ಈ ಪ್ರ ಇವೇನು ನಿಯಮಗಳೇನದಾವೋ ಸೃಷ್ಟಿಯ ನಿಯಮಗಳನ್ನು ನಾನು ಮೀರಕ್ಕೆ ಬರೋದಿಲ್ಲ, ಅದು ಕೊಡೋದಿಲ್ಲ ನಾನು ಅಂತ. ಆಕೆ ಹೇಳ್ತಾರೆ, ಇಲ್ಲ ನನ್ನ ಮಗನ ಉಳಿಸ್ರಿ. ಹೌದು, ನಿನ್ನ ಮಗಗೆ ನಾನು ಬದುಕಿಸ್ತೇನೆ, ಅವನು ಹೊಳ್ಳಿ ಬರ್ತಾನೆ, ಅವಂಗೇನು ನೆನಪು ಬರ್ತೈತಿ, ನೀನ ಅವನ ತಾಯಿ ಎಷ್ಟು ಜನ್ಮ ಜನ್ಮಾಂತರಗಳಿಂದ ಅವನು ಹುಟ್ಟುತ್ತಿರ್ತಾನ, ಸಾಯ್ತಿರ್ತಾನ, ಹುಟ್ಟುತ್ತಿರ್ತಾನ, ಸಾಯ್ತಿರ್ತಾನ. ನೀ ಬಂದು ಅಯ್ಯೋ ಮಗನೇ ಬಾ ಅಂತಂದ್ರೆ ಅವಾಗ ನಿನಗೆ ಕೇಳಿದ್ರೆ ಏನು ಮಾಡ್ತೀಯ? ಅಯ್ಯೋ ನೀ ನನ್ನ ತಾಯಿನ, ನೀನು ಯಾವ ಜನ್ಮದ ತಾಯಿ ಅಂತ ಕೇಳಿದ್ರೆ ನೀ ಏನು ಮಾಡ್ತೀಯ ಅಂತ ಹೇಳ್ತಾರೆ ಅವ್ರು. ಅವಾಗ ಆ ಪ್ರಯತ್ನ ಅಲ್ಲಿಗೆ ಬಿಡ್ತಾರೆ. ಹಾಗೆ ಸಮಚಿತ್ತವಾಗಿರ್ಬೇಕು, ನಾಮಸ್ಮರಣೆಯನ್ನು ಯಾವಾಗಲೂ ಮಾಡ್ತಿರ್ಬೇಕು. ಮತ್ತು ನಿಷ್ಕಾಮ ಕರ್ಮಗಳನ್ನು ಮಾತ್ರ ನಾವು ಮಾಡುವಂತಹ ಕೆಲಸವನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿದ್ರೆ ಅದ್ರ ಜವಾಬ್ದಾರಿ ಅವ ತಗೋತಾನೆ. ಅದಕ್ಕೆ ನಮ್ಮ ಗೌಡ್ರಿಗೆ ಜವಾಬ್ದಾರಿ ಹಾಕ್ಯಾರ, ಅವ್ರ ಟೀಮಿಗೆ ಜವಾಬ್ದಾರಿ ಹಾಕ್ಯಾರ ಬಾಬಾ. ಈ ಉದಿ ದ್ವಾರಕಾಮಾಯಿ ಮತ್ತು ದುನಿ ಇವೆಲ್ಲ ಕಟ್ಟಲಿಕ್ಕೆ ಬಾಬಾರವರಿಗೆ ಕೊಟ್ಟರು. ನೋಡ್ರಿ, ನಾವು ಅದನ್ನು ಎಸ್ಟಿಮೇಷನ್ ಎಲ್ಲ ಮಾಡಿದಾಗ ಸುಮಾರು ಅವನ ಮನುಷ್ಯ ಮೊದಲು ನಾವು ಹದಿನಾರು ಲಕ್ಷ ಅಂತ ಹೇಳ್ದ, ಹದಿನೇಳು ಲಕ್ಷ ಅಂತ ಹೇಳ್ದ. ಅದು ಕಲ್ಲಿನ ಇದ್ರೊಳಗೆ ಬರ್ತದೆ, ಅಲ್ಲಿ ಚಿತ್ರ ಇದೆ ನೋಡ್ಬೋದು. ಕೊನೆಗೆ ಅದು ಏನಾಯ್ತು, ಇವರು ಅದನ್ನು ಎಳೆದು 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 ತೊಗೊಂಡು ಬಂದ್ರೆ ಅವನಿಗೆ ಹನ್ನೆರಡು ಹನ್ನೆರಡುವರೆ ಲಕ್ಷ ತನಕನೂ ತೊಗೊಂಡು ಬಂದ್ರು.